ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಜಯಪುರ, ವಿಜಯಪುರ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘ ವಿಜಯಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮ ಜರುಗಿತು. ವಿಜಯಪುರದ ಡಿವೈಎಸ್ಪಿ ಅವರಾದ ಬಸವರಾಜ ಎಲಿಗಾರ್ ಅವರು ಶಿವಶರಣ ಹಡಪದ ಅಪ್ಪಣ್ಣವರ ಕುರಿತು ವಿಶೇಷವಾಗಿ ಮಾತನಾಡಿದರು. ಧಾರವಾಡದ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷ ಸಂಗಮೇಶ್ ಬಬಲೇಶ್ವರ್ ಹಾಗೂ ಕನ್ನಡ ಪ್ರಾಧ್ಯಾಪಕ ಡಾಕ್ಟರ್ ಬಸವರಾಜ್ ಹಡಪದ್ ವಿಶೇಷ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಂತೋಷ್ ಬೋವಿ, ಅಧ್ಯಕ್ಷರಾದ ಅಶೋಕ್ ಬಿ ನಾವಿ, ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಎನ್ ಹಡಪದ್, ದಶರಥ ನಾವಿ ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು, ಸರ್ವ ಸದಸ್ಯರು, ಹಡಪದ ಅಪ್ಪಣ್ಣ ಸಮಾಜ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅರ್ಥ ಆಗಲ್ಲ, ವಚನ ಓದೋ ಮನಸ್ಸಿಲ್ಲ. ಇಂತಹ ಕಾರ್ಯಕ್ರಮಕ್ಕೆ ನೀವು ಇಷ್ಟು ಮಂದಿ ಬಂದಿದ್ದ ಖುಷಿ ಆಗೈತೆ ನನಗೆ. ಯಾಕಂದ್ರೆ ಬಹಳ ಕಾರ್ಯಕ್ರಮದಾಗ ಏನಿರ್ತಂದ್ರೆ ವೇದಿಕೆ ಮೇಲೆ 10 ಮಂದಿ ಇರ್ತೇವೆ, ಕೆಳಗೆ 9 ಮಂದಿ ಇಲ್ಲ 11 ಮಂದಿ. ಇವತ್ತು ಅಟ್ಲೀಸ್ಟ್ ಒಂದು 250 ಮಂದಿ ಕೂಡಿರಿ ನೀವು. ಇದು ಯಾಕೆ ಆಗ್ತೈತಿ ಅಂತಂದ್ರೆ ನಮ್ಮ ಅಭಿಮಾನ ಶೂನ್ಯತೆಯಿಂದಾಗಿ ಆಗುತ್ತೆ. ನಾ ಈ ಮಾತು ಭಾಳ ಸರಿ ಹೇಳ್ತೇನೆ, ನಾವು ಅಭಿಮಾನ ಶೂನ್ಯತೆ. ವಿಜಯಪುರ ಎಂತಹ ಶರಣರು ಇಲ್ಲಿ ನೆಲದ ನಡೆದಾಡಿ ಹೋಗಿದಾರ ಅಂತಂದ್ರ, ಸ್ವತಃ ಬಸವಣ್ಣನ ಜನ್ಮಭೂಮಿ, ಹಡಪದ ಅಪ್ಪಣ್ಣನ ಜನ್ಮಭೂಮಿ, ಮಡಿವಾಳ ಮಾಚಿದೇವರ ಜನ್ಮಭೂಮಿ, ಕೊಂಡಗುಳಿ ಕೇಶರಾಜನ ಜನ್ಮಭೂಮಿ, ಹಾವಿನಾಳ ಕಲ್ಲಯ್ಯನ ಜನ್ಮಭೂಮಿ. ಇನ್ನೂ ಶರಣರು ಎಷ್ಟೆಷ್ಟು ನನ್ನ ಅಲ್ಪಮತಿ ಗೊತ್ತಿಲ್ಲ. ಇಂಥ ಎಲ್ಲ ಶರಣರು ಅಡ್ಡಾಡಿ ಅವರ ಪಾದ ಧೂಳಿಯಿಂದ ಪವಿತ್ರವಾದಂತಹ ಈ ನೆಲದಲ್ಲಿ ನಾವು ನಮಗೆ ನಮ್ಮ ಪೂರ್ವಜರ ಬಗ್ಗೆ ಜ್ಞಾನ ಅಷ್ಟಕ್ಕಷ್ಟೇ. ಇದು ಯಾಕಂದ್ರೆ ಅಭಿಮಾನ ಶೂನ್ಯತೆಯಿಂದಾಗುತ್ತೆ. ಎಲ್ಲೋ ಅಂಬೇಡ್ಕರ್ ಸರ್ಕಲ್ನಲ್ಲೋ, ಕನಕದಾಸ್ ಸರ್ಕಲ್ನಲ್ಲೋ, ಬಸವೇಶ್ವರ ಸರ್ಕಲ್ನಲ್ಲೋ, ಗಾಂಧಿ ಚೌಕ್ ಮಾರ್ಕೆಟ್ನಾಗ ಅಡ್ಡಾಡಿ ದಿವ್ಸಕ್ಕೆ 4-4 ತಾಸು ಕಳಿತೀವಿ ನಾವು. ಇಂತಹ ಕಾರ್ಯಕ್ರಮ ಆಗುತ್ತಂದ್ರೆ ಬಂದು ಕುಂದ್ರೋದಿಲ್ಲ. ಇದು ನಮ್ಮ ಅಭಿಮಾನ ಶೂನ್ಯತೆಯ ಪ್ರತೀಕ. ಮತ್ತು ಹಡಪದ ಅಪ್ಪಣ್ಣನವರ ಜಯಂತಿಯನ್ನು ಹಡಪದ ಸಮಾಜದವರು ಆಚರಣೆ ಮಾಡುದು, ಮಡಿವಾಳ ಮಾಚಿದೇವರ ಜಯಂತಿಯನ್ನು ಮಡಿವಾಳ ಸಮಾಜದವರು ಆಚರಣೆ ಮಾಡುದು, ಬಸವಣ್ಣನ ಜಯಂತಿಯನ್ನು ಲಿಂಗಾಯತರು ಆಚರಣೆ ಮಾಡುದು. ಈ ಪದ್ಧತಿ ಮೊದಲು ತೊಲಗಬೇಕಾಗುತ್ತೆ. ಶರಣರು ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾದವರಲ್ಲ, ಸಮಾಜವನ್ನು ದಾಟದವರು, ಜಾತಿ ಮತ ಪಂಥಗಳನ್ನು ದಾಟದವರು. ಯಾರು ಜಾತಿ ಮತ ಪಂಥಗಳನ್ನು ದಾಟೋದಿಲ್ಲ ಅವರೆಲ್ಲ ಅಲ್ಲೇ ಕೆಳಗೆ ಇರ್ತಾರೆ. ಇವರೆಲ್ಲ ಮೇಲಿದ್ದಾರೆ, ಎಲ್ಲರೂ ಎತ್ತರ ವ್ಯಕ್ತಿತ್ವದವರು. ಯಾಕಂದ್ರೆ ಜಾತಿ ಮತ ಪಂಥ ಎಲ್ಲವೂ ಮೀರಿದವರು. ಜಾತಿ ಅನ್ನೋದು ಕಾಯಕ ಆಧಾರಿತ ಅಷ್ಟೇ. ಕಾಯಕ ಯಾವ ಒಂದು ಕಾಯಕ ಮಾಡ್ಕೊತ ಬಂದ್ರು ಅದೇ ಒಂದು ಜಾತಿ ಆಯ್ತು. ಈ ಜಾತಿ ಸಂಕಲೆಯನ್ನ ಇದನ್ನ ಧಿಕ್ಕರಿಸಿ ಇದನ್ನ ಕತ್ತರಿಸಿ ಹಾಕ್ಬೇಕಂತೇಳಿ 12ನೇ ಶತಮಾನದ ಶರಣ ಚಳವಳಿ ಹುಟ್ಕೋತೈತೆ. ಬಟ್ ನಾವಿನ್ನೂ ಅದರಿಂದ ಪಾರಾಗಕ್ಕೆ ಒದ್ದಾಡಕತ್ತೇವೆ. ಸೊ ಈ ಅನಿಷ್ಟ ಪದ್ಧತಿ ಹೋಗ್ಬೇಕು. ಆಯಾ ಸಮಾಜದವರು ಆಯಾ ಮಹಾತ್ಮರ ಆಚರಣೆ ಜನ್ಮದಿನ ಜಯಂತಿಯನ್ನು ಆಚರಣೆ ಮಾಡುವಂತ ಅನಿಷ್ಟ ಪದ್ಧತಿ ಹೋಗ್ಬೇಕು. ಶಿವಶರಣ ಜೀವನ ಚರಿತ್ರೆಗಳು ಎಲ್ಲರಿಗೂ ಗೊತ್ತಾಗಬೇಕು.
ಇವರು ಕಬೀರ್ ದಾಸ್ ಹೇಳ್ತಾರಲ್ಲ, ಹಾಲನ್ನ ತಲೆ ಮೇಲೆ ಇಟ್ಕೊಂಡು ಮಾರ್ಬೇಕಂತ ಮನೆ ಮನೆ ಮನೆಗೆ. ಸುರೆ ಮಾತ್ರ ಅದು ಎಲ್ಲಿರ್ತದೆ ಅಲ್ಲೇ ಹೋಗಿ ಕೂತ್ಕೋತೀವಂತ ನಾವು. ಸರಾಯಿಯನ್ನ ಹುಡ್ಕ್ಯಾಡ್ಕೊಂಡು ಹೋಗ್ತೀವಿ ಅಂಗಡಿಗೆ, ಹಾಲು ಮಾತ್ರ ಮನೆಗೆ ಬಂದು ತೋರಪ್ಪ, ಹಂಗೆ ಮಾಡಬೇಡ ಅನ್ಬೇಕು. 20 ಲೀಟ್ರ್ 30 ಲೀಟ್ರ್ 40 ಲೀಟ್ರ್ ಭಾಳ ಕಾಸ್ಟ್ಲಿ ಆತಂತ ರಾತ್ರಿ 1000 ರೂಪಾಯಿ ಕೊಟ್ಟು. ಇದು ಆರೋಗ್ಯ ವೃದ್ಧಿ ಮಾಡುತ್ತೆ. 20 ಲೀಟರ್ 20 ರೂಪಾಯಿ ಲೀಟರ್ 30 ರೂಪಾಯಿ ಲೀಟರ್ದು ಅದು ಆರೋಗ್ಯ ಹಾಳು ಮಾಡುತ್ತೆ 1000 ರೂಪಾಯಿದ್ದು. ಆದ್ರೂ ಅದಕ್ಕೆ ಹೋಗ್ತೀವಿ ನಾವು. ಇದು ಸಂಸಾರ, ಇದು ಪ್ರಪಂಚ, ಇದು ಮಾಯ. ಇದನ್ನ ತೊಡೆದು ಹಾಕ್ಬೇಕಂತೇಳಿ ಬಸವಣ್ಣನವರು ಶರಣಾದಿ ಬಸವಾದಿ ಪ್ರಮುಖರೆಲ್ಲ ಶರಣರು ಹೋರಾಡಿದರು. ಬಟ್ ಇವತ್ತಿಗೂ ಅದರಿಂದ ನಮಗೆ ಹೊರಗೆ ಬರಕಿನ್ನೂ ಕಷ್ಟ ಸಾಧ್ಯ ಆಗ್ತಾ ಇದೆ. ಸೊ ಸದ್ವಿಚಾರಗಳು ಬರಬೇಕು, ಸದ್ವಿಚಾರಗಳನ್ನ ನಾವು ನೀವೆಲ್ಲ ಕಲಿಬೇಕು. ಇದರ ಸಂಬಂಧನೇ ಹಡಪದ ಅಪ್ಪಣ್ಣ ಆದಿ ಶರಣರೆಲ್ಲ, ಹಡಪದ ಅಪ್ಪಣ್ಣರು ಬಸವಣ್ಣನಿಗೆ ಬೈದು ಬುದ್ಧಿ ಹೇಳುವ ತಾಕತ್ತಿರುವಂತಹ ಶರಣ ಹಡಪದ ಅಪ್ಪಣ್ಣ. ಅಲ್ಲಮ ಪ್ರಭುಗಳು ಮಹಾಮನೆಗೆ ಬರ್ತಾರೆ, ಬಸವಣ್ಣನ ಮಹಾಮನೆಗೆ. ಅಲ್ಲಮ ಪ್ರಭು ಮತ್ತು ಸಿದ್ದರಾಮೇಶ್ವರರು ಬಂದು ಬಾಗಲ್ದ ನಿಂದಿರ್ತಾರೆ. ಬಸವಣ್ಣ ನನ್ನ ಕರೆಯಾಕ ಬಂದಿಲ್ಲ ಅಂತೇಳಿ ಅಲ್ಲಮ ಪ್ರಭು ಸ್ವಲ್ಪ ಸಿಟ್ಟು. ಅಲ್ಲಮ ಪ್ರಭು ಉಗ್ರ ಪ್ರತಾಪಿ, ಬಸವಣ್ಣನ ಬಗ್ಗೆ ಗೊತ್ತಿರ್ತಲ್ಲ. ಆಮೇಲೆ ಒಂದು ಸಣ್ಣದೊಂದಿಟ್ಟೇನೋ ಬಸವಣ್ಣನಂತೇಳಿ ಉಳಿದೈತೆ, ಅದನ್ನೊಂದಿಟ್ಟು ತೆಗಿಬೇಕು ಅಂತೇಳಿ ಪ್ರಭು ಗೊತ್ತು, ಪ್ರಭುದೇವರಿಗೆ ಯಾರನ್ನ ಹೆಂಗ್ ನೋಡ್ತಾ ಅಳದ್ ಬಿಡ್ತಿರ್ತಾನೆ ಪೂರ್ಣ, ಇವ್ ಇಷ್ಟೇ ಅದನಂತ ಹೇಳಿ. ಸೊ ಜಗದ ಜಂಗಮ ಅಲ್ಲಂ ಪ್ರಭುದೇವರು ಬಂದಾಗ ಹಡಪದ ಅಪ್ಪಣ್ಣನವರು ಹೋಗಿ ಬಸವಣ್ಣಗೆ ಅಂದ್ರೆ ಬಸವಣ್ಣ ಲಿಂಗ ಪೂಜೆ ಮಾಡಕತ್ತಿರ್ತಾರೆ. ಏ ಯಾರು ಜಂಗಮರು ಬಂದ್ರೆ ಬಂದು ಕುಂದರ್ಸು, ಹೊಲಕ್ಕೆ ಕುಂದರ್ಸು, ಏನಾಕ ಇದಕ್ಕೆ ಬಂದಿರ್ಬೇಕು, ಅಂಗಡಿಗೆ ಬಂದಿರ್ಬೇಕು, ಕೊಡು ಊಟ ಮಾಡಿಸು, ನಾನೇ ಎದ್ದು ಬರ್ಬೇಕಂತ ಇದ್ದೇನೆ ಅಂತ ಬಸವಣ್ಣ ಬಂದಿರ್ತದೆ. ಈ ಸೊಕ್ಕು ಬಸವಣ್ಣ ಅಂತೆಲ್ಲ ಅಂತೇಳಿ ಅಲ್ಲಮ ಪ್ರಭು ಗೊತ್ತಾಗಿರ್ತದೆ. ಇದನ್ನ ತೆಗಿಬೇಕಂತ ಅಲ್ಲಮ ಪ್ರಭು ಬಂದಿರ್ತಾರೆ. ಹಡಪದ ಅಪ್ಪಣ್ಣನವರಿಗೆ ಭಾರಿ ಕಷ್ಟ ಬಂದ್ಬಿಡ್ತದೆ. ಅವ್ರು ಬಂದವರು ಪ್ರಭುದೇವರು ಅಂತ ಗೊತ್ತಾಗತ್ತೆ. ಅಪ್ಪಣ್ಣ ಗೊತ್ತು ಪ್ರಭುದೇವರು ಅಂತ ಹೇಳಿ, ಬಟ್ ಬಸವಣ್ಣ ಗೊತ್ತಿಲ್ಲ ಪ್ರಭುದೇವರು ಅಂತ ಹೇಳಿ. ಬಸವಣ್ಣ ಗೊತ್ತಿಲ್ಲ, ಅಲ್ಲಿ ಅಂದ್ರೆ ದೀಡ್ ನಮಸ್ಕಾರ ಹಾಕೋದು ಬಂದ್ಬಿಡ್ತದೆ, ಪ್ರಭುದೇವ್ ಬಂದ ಅಂತ ಗೊತ್ತಾಗಿದೆ. ಈಗಿನ ಕಾಲಗತೆ ಅದು ಇರ್ತಾರ ಕೆಲವು ಮಂದಿ ಡೊಂಗಿ ಬಾಬಾಗಳು, ಏನೇನು ಹಾಕೊಂಡು ಯಾವುದೋ ವೇಷ ಅದು ಅಂತರ್ಗೆ ಅಟೆಂಡ್ ಮಾಡಿ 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 ಬಸವಣ್ಣ ಸಾಕಾಗಿರ್ತದೆ. ಹಿಂಗಾಗಿ ಯಾರೋ ಒಬ್ಬರು ಜಂಗಮರು ಬಂದಿರ್ಬೇಕು ಬಿಡು ಅಂತ ಹೇಳಿ ಬಸವಣ್ಣ ಸ್ವಲ್ಪ ಉದಾಸೀನ ಮಾಡ್ತಾರೆ. ಅಪ್ಪಣ್ಣಗೆ ಭಾರಿ ಕಷ್ಟ ಬರುತ್ತೆ. ಅಪ್ಪಣ್ಣ ಯಾವನೋ ಸರಿ ಹೇಳ್ತಾನ, ಅಲ್ಲಂಪುರು ಹಚ್ಚಿ ಜಾಡಿಸಿ ಕಳಿಸ್ತಾನ ಅಪ್ಪಣ್ಣಗೆ, ನಿಮ್ ಬಸವಣ್ಣಗೆ ಸೊಕ್ಕ ಐತೆ ಅವಂಗ ಹಂಗೆ ಅಂತೇಳಿ. ನೆಕ್ಸ್ಟ್ ಬಸವಣ್ಣಗೆ ಗೊತ್ತಾಗುತ್ತೆ. ಆಮೇಲೆ ಚನ್ನಬಸವಣ್ಣ ಬರ್ತಾನೆ. ಚನ್ನಬಸವಣ್ಣ ಬಂದು ಆಗಿನ ವಚನಗಳನ್ನ ಕೇಳಬೇಕು. ಅವು ನನಗೆ ಸರಿಯಾಗಿ ಬರುವುದಿಲ್ಲ, ನೆನಪಿಲ್ಲವು. ಓದ್ರಿ, ಆ ಸಂದರ್ಭವನ್ನು ಓದ್ರಿ ನೀವು. ನಿಮ್ಮ ಜೀವನದಲ್ಲಿ ಎರಡು ಸಂದರ್ಭಗಳನ್ನು ಓದಬೇಕು. ಒಂದು ಈ ಸಂದರ್ಭ, ಬಸವೇಶ್ವರ ಮತ್ತು ಅಲ್ಲಮ ಪ್ರಭುವಿನ ಮುಖಾಮುಖಿ ಸಂದರ್ಭ. ಯಾವ ರೀತಿ ಅಲ್ಲಮ ಪ್ರಭು ಆ ವಚನದಲ್ಲಿ ಹೇಳ್ತಾನ, ಬಸವಣ್ಣ ಹೆಂಗೆ ಹೇಳ್ತಾನ, ಎನ್ನ ತಪ್ಪು ಅನಂತ ಕೋಟಿ ನಿಮ್ಮ ಸೈರಣೆಗೆ ಮಿತಿಯಿಲ್ಲ. ಬಸವಣ್ಣ ಹೇಳ್ತಾರ ಅಲ್ಲಮ ಪ್ರಭು, ಅಲ್ಲಮ ಪ್ರಭು ಅಂದ್ಕೊಳ್ಳಿ ಬಸವಣ್ಣಗ ಜಂಘಾಬಲನ ಉಡ್ಗೋಗ್ಬಿಡುತ್ತೆ. ಕೂಡಲ ಸಂಗಮನೇ ಬಂದ್ರು ನಾನು ಇದನ್ನ ಮಾಡಿದ್ನಲ್ಲಪ್ಪ, ಎಂಥ ಇದು ನನಗ ಯಾವ ಮರವು ನನಗೆ ಬಂತು ಅಂತ ಹೇಳಿ. ಅದಕ್ಕೆ ಬಸವಣ್ಣ ಹೋದ್ಕೂಡಲೇ ಬಸವಣ್ಣ ಸಿಟ್ಟು ಮಾಡ್ತಾನ. ಇವಾಗ ಅಲ್ಲಮ ಪ್ರಭು ಬಸವಣ್ಣಗೆ ಸಿಟ್ಟು ಮಾಡಿದಾಗ ಬಸವಣ್ಣ ಹೇಳ್ತಾರೆ, ಎನ್ನ ತಪ್ಪು ಅನಂತ ಕೋಟಿ ನಿಮ್ಮ ಸೈರಣೆಗೆ ಮಿತಿಯಿಲ್ಲ.
ಸೊ ಅದೊಂದು ಓದಬೇಕು. ಎರಡು, ಅಲ್ಲಂಪ್ರಭು ಮತ್ತು ಅಕ್ಕಮಾದೇವಿ ಓದಬೇಕು. ಅವರಿಬ್ಬರ ಮುಖಾಮುಖಿ ಆದ ಭೂಮಂಡಲದಲ್ಲಿ ಮುಕ್ತಾಯಕ್ಕ ಅಲ್ಲಂಪ್ರಭು. ನೀವು ಅಲ್ಲಂಪ್ರಭು ಶೂನ್ಯ ಸಂಪಾದನೆಯನ್ನು ಓದಬೇಕು. 5 ವ್ಯಾಲ್ಯೂಮ್ ಇದೆ ಶೂನ್ಯ ಸಂಪಾದನೆ. ಜೀವನದಲ್ಲಿ ಅದನ್ನು ಓದಬೇಕು ನಾವು, ಇಡೀ ಜಗತ್ತಿನವರೆಲ್ಲರೂ ಓದಬೇಕು. ಅಂತಂಥ ಮಹಾಘಟನೆಗಳು ಅಲ್ಲಿ ಅದಾವ. ನಾವು ನಮ್ಮಲ್ಲೇ ಅದೇ ಬಸವಣ್ಣ ಒಂದು ವಚನ ಹೇಳಿದ್ರೆ, ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರಲು ಒರೆಯಾವಿನ ಬೆನ್ನಲ್ಲಿ ಹರಿಯಲೇ ಕೈಯ ನಾನು ಅಂತ. ಕೂಡಲ ಸಂಗಮನೇ ನನ್ನಂತಲ್ಲಿದ್ದಾಗ ಬಿಜ್ಜಳನ ಭಂಡಾರದ ಆಸೆ ನನಗೆ ಯಾಕಂತೇಳಿ ಬಸವಣ್ಣ ಕೇಳ್ತಾನೆ. ಇಂತಹ ಒಂದು ಮನೋಸ್ಥಿತಿ ಅಂತ ಶರಣರ ವಿಚಾರಗಳು, ಸಾಕಷ್ಟು ಘಟನೆಗಳು ನಮ್ಮಲ್ಲೇ ಇದ್ದಾಗ ನಾವು ಇನ್ನೊಂದು ಏನೇನೋ ಓದಾಕ ಹೋಗ್ತೀವಿ. ವೆಸ್ಟರ್ನರ್ಸ್ ಬುಕ್ ಅಂತ ಓದ್ತೀವಿ, ಆಂಗ್ಲ ಇವ್ರದಂತ ಓದ್ತೀವಿ, ಅದಂತ ಓದ್ತೀವಿ, ಇದಂತ ಓದ್ತೀವಿ. ಹಾಲು ಹಳ್ಳ ಹರಿಯಾಕತ್ತೈತ್ ಮುಂದ 36,000 ವಚನಗಳು ಸಿಕ್ಕಿದ್ದು. ಅಟ್ಲೀಸ್ಟ್ ಹಡಪದಪ್ಪಣ್ಣವರು 11,000 ಅಂತ ಇವ್ರೇನು ಹೇಳಿದ್ರು, 436 ಅಷ್ಟು ಈಗ ಆಗ್ತಾವು, ಹುಡುಕಾಡಿದ್ರೆ ಇನ್ನೂ ಸಿಗ್ತಾವು. 436 ಸಾಕು ಜೀವನ ಸುಧಾರಿಸಾಕ. 11,000 ಬೇಕಾಗಿಲ್ಲ ನಾವು ಬೇಕಂದ್ರೆ. ಅದೇ 430ರಾಗ 4 ವಚನಗಳನ್ನ ಪರ್ಫೆಕ್ಟ್ ಆಗಿ ನಾವು ಜೀವನದಾಗ ಅಳವಡಿಸ್ಕೊಂಡ್ವಿ ಅಂತಂದ್ರೆ ಈ ಜೀವನನ ಉದ್ಧಾರ ಆಗಿಬಿಡ್ತದೆ. ಅಂತಾದ್ ಇಟ್ಕೊಂಡು ನಾವು ಇನ್ನೇನೇನೇನೇನೇನೋ ಹುಡ್ಕೋತ ಹೋಗ್ಬಿಡ್ತೇವೆ, ಎಲ್ಲೆಲ್ಲೋ ಹುಡ್ಕೋತೇವೆ. ಯಾವುದೋ ಕತಿ ಅಂತ ಓದ್ತೀವಿ, ಓದ್ರಿ ಕತಿ. ಶೂನ್ಯ ಸಂಪಾದನೆ 5 ಸಂಪುಟಗಳನ್ನ ಹುಡುಕ್ರಿ, ಎಲ್ಲ ತೋಡ್ರಿ, ಓದ್ರಿ. ನಿಮಗೆ ಅದ್ಭುತ ಕಥೆಗಳು, ನಮ್ಮ ಜೀವನದ ಸ್ತರವನ್ನ ಏರಿಸುವಂತ ಕಥೆಗಳು ಆ ಶೂನ್ಯ ಸಂಪಾದನೆ ಸಿಗ್ತಾವೆ. ಅದನ್ನ ಬಿಟ್ಟು ನಾವು ಇನ್ನೇನು ಅದಕ್ಕೆ ಹೇಳ್ತೇವೆ, ನಾವು ಅಭಿಮಾನ ಶೂನ್ಯರು. ಹಾಲ ಹಳ್ಳ ಹರಿಯಾಕತ್ತೈತಿ, ಒರೆಯಾವಿನ ಬೆನ್ನಲ್ಲಿ ಹರಿಯಾಕತ್ತದ. ನಾವು ಅದ್ರ ಬೆನ್ನತ್ತಿ ಒಂದು ಆಟಗ ಹಾಲು ಕೊಡುವಂಥದ್ದು, ಹಾಲು ಹಾಲನ್ನು ಹರಿಯಾಕತ್ತೈತಿ. ಸೊ ಇಂತಹ ಶಿವಶರಣರ ನಾಡಿನಲ್ಲಿ ನಾವು ಹುಟ್ಟೇವು ಅನ್ನೋದೇ ನಮ್ಮ ಪುಣ್ಯ. ಅಂತ ಶಿವಶರಣ ಜೀವನ ಚರಿತ್ರೆಗಳನ್ನು ನಾವು ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡ್ಕೊಳ್ಳೋದ್ರ ಜೊತೆಗೆ ಬಹಳ ಬೇಡ, 2-3 ವಚನ ಬದುಕಬೇಕು. ಯಾಕಂದ್ರೆ ಶಿವಶರಣ ಎಲ್ಲಿ ಪ್ರಸಿದ್ಧ ಆಗ್ತಾರೆ, ಶಿವಶರಣರು ಎಲ್ಲಿ ದೊಡ್ಡವರಾಗ್ತಾರೆ ಅಂತಂದ್ರೆ they walk.